ಹಾಯ್ ಎಲ್ರಿಗೂ ನಮಸ್ಕಾರ, this is Sushmitha Keerthi Prasad. ಇವತ್ತೊಂದೊಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಏನು ಎತ್ತ ಅಂತ ಗೊತ್ತಾಗಬೇಕು ಅಂದರೆ ವಿಡಿಯೋನ ಕಂಟಿನ್ಯೂಸ್ ಆಗಿ ಫುಲ್ ನೋಡಿ. So welcome to Sukee YouTube channel. Okay, ಇವತ್ತು ನಾ ಆ್ಯಕ್ಚುಲಿ ಹೇಳಬೇಕು ಅಂದರೆ cooking ವಿಡಿಯೋಸ್ ಮಾಡಿ ತುಂಬಾ ದಿನ ಆಯಿತು. ಸೊ ಹಾಗಾಗಿ ಇವತ್ತು ಮಕ್ಳಿಗೋಸ್ಕರ ಒಂದೊಳ್ಳೆ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ cookies ಮಾಡ್ತಾಯಿದ್ದೀನಿ. ಇಷ್ಟು ದಿನ ಮಾಮೂಲಿ ಅವ್ರಿಗೆ ಡಿಶಸ್ಸು ಅದು ಇದು ಮಾಡಿ ತೋರಿಸ್ತಾ ಇದ್ದೆ, ಬಟ್ ಇವತ್ತು ಮಕ್ಳಿಗೋಸ್ಕರ cookies ಮಾಡ್ತಾಯಿದ್ದೀನಿ. ಇದು ನನ್ನ ಮಗನಿಗಂತೂ ಫೇವ್ರೆಟ್ ಅಂತಲೇ ಹೇಳ್ಬೋದು. ಸೊ ಅವನಿಗೆ ಇಷ್ಟ ಆಗಿದ್ರಿಂದ ನಿಮ್ಮ ಜೊತೆನೂ ಈ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದು ಶೇರ್ ಮಾಡ್ಕೋತಾ ಇದ್ದೀನಿ. ಅಂದರೆ ಇದನ್ನು ಮಾಡೋದಕ್ಕೆ ಜಾಸ್ತಿ ಐಟಮ್ಸ್ ಏನೂ ಬೇಕಾಗಿಲ್ಲ, ಒಂದು 4ರಿಂದ 5 ಐಟಮ್ಸ್ ಇದ್ದರೆ ಸಾಕು. ತುಂಬಾ ಹೆಲ್ದಿಯಾಗಿ ತುಂಬಾ ಚೆನ್ನಾಗಿ ಮಾಡ್ಕೋಬೋದು. ಮಕ್ಳಿಗೂ ಅಷ್ಟೇ ಟೇಸ್ಟ್ ತುಂಬಾ ಹಿಡಿಸುತ್ತೆ. ಸೊ ಹೀಗೆ ನಾವು ಮನೇಲೇ ಅವ್ರಿಗೆ ವೆರೈಟಿ ವೆರೈಟಿ ಮಾಡಿಕೊಡೋದ್ರಿಂದ ಅವರು ಸ್ವಲ್ಪ ಔಟ್ಸೈಡ್ ಫುಡ್ಗೆ ಏನಂತಾರೆ ಅಡಿಕ್ಟ್ ಆಗೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಅವ್ರಿಗೆ ಏನೇನು ಬೇಕೋ ಅದನ್ನೇ ಮನೇಲಿ ರುಚಿ ರುಚಿಯಾಗಿ ನಾವೇ ಮಾಡಿಕೊಡೋಣ. ಅದರಲ್ಲಿ cookies ಒಂದು ಮಾಮೂಲಿ ಹೊರಗಡೆ ಬಿಸ್ಕೆಟ್ಸು ಅದು ಇದು ಅಂತ ಕೇಳ್ತಾನೆ ಇರ್ತಾರೆ ಮಕ್ಕಳು. ಸೊ ಅದನ್ನು ಮನೇಲೇ ಟ್ರೈ ಮಾಡೋಣ ಅಂತ ಮಾಡಿದೆ. ನನ್ನ ಮಗನಿಗೆ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರೆಲ್ಲ ಇನ್ನೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಓಕೆ, ಇವಾಗ cookies ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಓಕೆ, ಇವಾಗ ಒಂದು ಬೌಲ್ಗೆ ಒಂದು ಕಪ್ ಆಗೋವಷ್ಟು ಬೆಲ್ಲದ ಪುಡಿ, ಅದೇ ಕಪ್ ಮೆಷರ್ಮೆಂಟಲ್ಲಿ ಒಂದು ಕಪ್ ತುಪ್ಪ ಅಥವಾ ನೀವು ಅಡುಗೆ ಎಣ್ಣೆ ಕೂಡ ಯೂಸ್ ಮಾಡ್ಕೋಬೋದು. ಸೊ ಮಕ್ಳಿಗೆ ತುಪ್ಪ ಹಾಕೋದ್ರಿಂದ ಸ್ವಲ್ಪ ಹೆಲ್ತ್ಗೆ ಒಳ್ಳೆಯದು, ಅದರಲ್ಲಿ ಗುಡ್ ಫ್ಯಾಟ್ ಇರೋದ್ರಿಂದ ಮಕ್ಳಿಗೆ ಒಳ್ಳೆಯದು ಅಂತ ನಾನಿಲ್ಲಿ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವೆರಡನ್ನೂ ಚೆನ್ನಾಗಿ ನಾವು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ನೀವು ವರ್ಷದೊಳಗಡೆ ಮಕ್ಕಳಿಗೆ ಇದನ್ನು ಮಾಡಿಕೊಡ್ತೀನಿ ಅಂದರೆ ನೀವು ಬೆಲ್ಲದ ಬದಲು ಹಸಿ ಖರ್ಜೂರ ಇರುತ್ತಲ್ಲ, ಸೊ ಅದನ್ನು ಪೇಸ್ಟ್ ಮಾಡಿ ಹಾಕೋಬೋದು. ಇವಾಗ ನಾನು ಇದಕ್ಕೆ 3 ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನ ಹುರ್ಕೊಂಡು ಹಾಕ್ತಾಯಿದ್ದೀನಿ. ಸೊ ಇದನ್ನು ಅಷ್ಟೇ ಗಂಟು ಇಲ್ದಂಗೆ ಚೆನ್ನಾಗಿ ಇದ್ರ ಜೊತೆ ಹೊಂದ್ಕೊಳ್ಳೋ ಥರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ಅದೇ ಕಪ್ ಮೆಷರ್ಮೆಂಟಲ್ಲಿ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಇದನ್ನೆಲ್ಲ ಒಂದೇ ಸಲ ಹಾಕಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೋಬೇಕು. ಹಾಗಾಗಿ ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಳ್ಳಿ. ಇವಾಗ ಈ ಥರ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇವಾಗ ಅದೇ ಕಪ್ ಅಳತೆಲಿ ನೀವು 1 ಕಪ್ಪು ಹಾಲು ತೊಗೋಬೇಕಾಗುತ್ತೆ. ಹಸಿ ಹಾಲನ್ನೇ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಕೋಲ್ಡ್ ಇದ್ದರೆ ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸೊ ಹಾಗಾಗಿ 1 ಕಪ್ ಆಗುವಷ್ಟು ಹಾಲನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಕಪ್ ಏನು ಮೆಜರ್ಮೆಂಟ್ ತೊಗೋತೀರಾ ಅದೇ ಕಪ್ಪಲ್ಲಿ ತೊಗೊಳ್ಳಿ, ಆವಾಗ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಇವಾಗ ನಾನು ಟೇಸ್ಟ್ಗೆ ಸ್ವಲ್ಪ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಮಿಲ್ಕ್ ಪೌಡರ್ನ ಹಾಕೋತಾ ಇದ್ದೀನಿ. ಇದು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ಇದನ್ನು ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಇದ್ದರೆ ಹಾಕೊಳ್ಳಿ, ಇಲ್ಲ ಪರವಾಗಿಲ್ಲ. ಓಕೆ, ನೋಡ್ತಾ ಇದ್ದೀರಲ್ಲ, ಇದೇ ಕನ್ಸಿಸ್ಟೆನ್ಸಿಗೆ ಬರಬೇಕು. ಚಪಾತಿ ಅದಕ್ಕಿಂತ ಸ್ವಲ್ಪ ಲೈಟಾಗಿ ತೆಳ್ಳಗಿರಬೇಕು. ಇವಾಗ ನಾನು ಇದಕ್ಕೆ ಟೇಸ್ಟ್ಗೋಸ್ಕರ ಕ್ರಷ್ ಮಾಡಿರೋ ಅಂಥ ಬಾದಾಮಿ ಮತ್ತು ಗೋಡಂಬಿನ ಹಾಕೋತಾ ಇದ್ದೀನಿ. ಇವಾಗ ಬಟರ್ ಪೇಪರ್ಗೆ ಆಯಿಲು, ತುಪ್ಪ ಇಲ್ಲ ಬೆಣ್ಣೆ ಯಾವುದಾದ್ರೂ ಒಂದನ್ನು ಈ ಥರ ಬಿಸ್ಕೆಟು ಪೇಪರ್ಗೆ ಅಂಟ್ಕೊಳ್ದೇ ಇರೋ ಥರ ಆಯಿಲ್ ಕಂಪ್ಲೀಟಾಗಿ ನೀವು ಹಚ್ಕೋಬೇಕಾಗತ್ತೆ. ಅಷ್ಟರಲ್ಲಿ ಮೈಕ್ರೋವೇವನ್ನು ನಾವು ಪ್ರೀ ಹೀಟ್ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ಹಿಟ್ಟು ಏನು ಕಲಸಿಟ್ಕೊಂಡಿರ್ತೀವಿ ಅದು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ನೀವು ಮಾಡ್ಕೋಬೋದು. ನಾನು ಇಲ್ಲಿ ಬಿಸ್ಕೆಟ್ ಶೇಪ್ಗೆ ರೌಂಡ್ ಶೇಪ್ ಮಾಡಿಬಿಟ್ಟು ಒಂದು 4 ಲೈನ್ ಹಾಕ್ತಾಯಿದ್ದೀನಿ. ಸೊ ಮಕ್ಕಳಿಗೆ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಇಷ್ಟಪಟ್ಟು ತಿಂತಾರೆ ಅಂತ ನಾನು ಈ ಥರ ಕ್ರಿಯೇಟಿವ್ ಆಗಿ ಮಾಡಿಕೊಡ್ತಾಯಿದ್ದೀನಿ. ಇದು ರೌಂಡಾಗೆ ಮಾಡಿಕೊಡ್ಬೇಕು ಅಂತ ಏನಿಲ್ಲ, ಮಕ್ಕಳಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಶೇಪಲ್ಲಿ ಮಾಡಿಕೊಟ್ರೆ ಅವರು ಯುನಿಕ್ ಆಗಿದೆ ಅಂತ ಹೇಳಿ ಇಷ್ಟಪಟ್ಟು ತಿಂತಾರೆ. ನೀವೇ ನೋಡ್ತಾ ಇದ್ದೀರಾ, ಇಲ್ಲಿ ನಾನು ಯಾವುದೇ ರೀತಿಯಾದಂಥ ಮೈದಾ ಆಗಲಿ, ಸೋಡಾ ಆಗಲಿ ಅಥವಾ ಪ್ರಿಸರ್ವೇಟಿವ್ ಐಟಮ್ಸ್ನ ನಾನು ಯಾವುದೇ ಯೂಸ್ ಮಾಡ್ತಾಯಿಲ್ಲ. ಸೊ ಹಾಗಾಗಿ ಮಕ್ಳಿಗಿದು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಮಕ್ಕಳೇ ಅಲ್ದಿರ ಇದನ್ನು ದೊಡ್ಡೋರು ಕೂಡ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಸೊ ಕೈಯಲ್ಲಿ ತಟ್ಟಿ ಹಾಕೋದು ಸ್ವಲ್ಪ ತೆಳ್ಳಗಿರೋದ್ರಿಂದ ಕಷ್ಟ ಅನ್ನಿಸ್ಬೋದು. ಸೊ ಹಾಗಾಗಿ ಡೈರೆಕ್ಟಾಗಿ ಪೇಪರ್ ಮೇಲೆ ನಾನು ಶೇಪ್ ಮಾಡ್ಕೋತಾ ಇದ್ದೀನಿ. ಒಂದೇ ಸಲ ಅಷ್ಟು ಹಿಟ್ಟನ್ನ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಎಷ್ಟೆಷ್ಟಾಗುತ್ತೋ ಅಷ್ಟನ್ನು ನಾನು ಈ ಪೇಪರ್ ಮೇಲೆ ಜೋಡಿಸ್ಕೊಂಡು ಇದ್ರ ಮೇಲೆ ಡೆಕೋರೇಟಿವ್ಗೆ ಒಂದೊಂದು ಬಾದಾಮನ್ನ ಕಟ್ ಮಾಡಿ ಇಡ್ತಾ ಇದ್ದೀನಿ. ನಿಜ ಇದಂತೂ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ, ಒಂಥರ ಸ್ವೀಟ್ ಸ್ವೀಟಾಗಿ ರಾಗಿ ಹಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ಮುದ್ದೆ ಸ್ಮೆಲ್ಲು ಜೊತೆಗೆ ಚಪಾತಿ ಈ ಥರ ಎಲ್ಲ ಮಿಕ್ಸ್ ಆದಂಗೆ ಮಕ್ಕಳಿಗೆ ಟೇಸ್ಟ್ ಕೊಡುತ್ತೆ. ಸೊ ಈ ಥರ ಮಾಡಿಕೊಡ್ತಾ ಇರಿ, ಹೊರಗಡೆ ತಿಂಡಿನ ಆದಷ್ಟು ಅವಾಯ್ಡ್ ಮಾಡಿ. ಇವಾಗ ಮೈಕ್ರೋವೇವನ್ನು ಪ್ರೀ ಹೀಟ್ ಆದಮೇಲೆ ಇದನ್ನು 120 ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಡಬಲ್ ಸೈಡು ರೋಸ್ಟ್ ಆಗೋ ಥರ ಒಂದು 25ರಿಂದ 30 ನಿಮಿಷ ಬೇಯಿಸಿ. ಸ್ವಲ್ಪ ಜಾಸ್ತಿ ಇಟ್ಕೊಂಡು ಬೇಯಿಸಿದ್ರೆ ಮೇಲೆಲ್ಲ ಸೀದೋಗಿರುತ್ತೆ, ಅಂದರೆ ಬೆಂದಿರುತ್ತೆ, ಮಧ್ಯದಲ್ಲೆಲ್ಲ ಹಸಿ ಹಾಗೆ ಇರುತ್ತೆ. ಸೊ ಹಾಗಾಗಿ ನಿಧಾನ ಆದರೂ ಪರವಾಗಿಲ್ಲ, ಮಕ್ಳಿಗೋಸ್ಕರ ಮಾಡ್ತಿರೋದ್ರಿಂದ ಸ್ವಲ್ಪ ಕೇರ್ ತೊಗೊಂಡು ಇದನ್ನು ಚೆನ್ನಾಗಿ ಅದನ್ನು ಬೇಯಿಸ್ಕೊಡಿ. ಸೊ ಇವಾಗ ನಾನು ಈ ಥರ ರೌಂಡ್ ಶೇಪ್ ಆದಮೇಲೆ ಮಕ್ಕಳಿಗೆ ಹಿಡ್ಕೊಂಡು ತಿನ್ನೋಕ್ಕೆ ಈಸಿ ಆಗಲಿ ಅಂತ ಈ ಥರ ಉದ್ದುದ್ದಾಗಿ ಮಾಡಿಕೊಡ್ತಾ ಇದ್ದೀನಿ. ಸೊ ನನ್ನ ಮಗನಿಗಂತೂ ರೌಂಡ್ ಶೇಪ್ಗಿನ್ನ ಈ ಶೇಪ್ ತುಂಬ ಇಷ್ಟ ಆಯಿತು. ಏಕೆಂದರೆ ಇದನ್ನು ಹಿಡ್ಕೊಂಡು ಕೈಯಲ್ಲಿ ಆರಾಮಾಗಿ ತಿನ್ಬೋದಲ್ಲ. ಸೊ ಹಾಗಾಗಿ ಅವನಂತೂ ತುಂಬಾ ಖುಷಿಪಟ್ಟು ತಿಂತಾ ಇದ್ದಾನೆ ಇದನ್ನು. ನಾವು ಹೊರ್ಗಡೆ ತಿಂಡಿನ ಎಷ್ಟೇ ಅವಾಯ್ಡ್ ಮಾಡಿದ್ರು ಅವರು ಅದು ನೋಡಿದ ತಕ್ಷಣ ಬೇಕು ಬೇಕು ಅಂತ ಅಂದೇ ಅಂತಾರೆ. ಬಟ್ ನಾವು ಅದನ್ನು ಕೊಡಿಸಲ್ಲ ಅಂತ ಜಾಸ್ತಿ ಅವ್ರಿಗೆ ಗದ್ರೋ ಬದಲು ಅದ್ರ ಬದಲು ಮನೇಲೇ ಮಾಡಿಕೊಡ್ತೀನಿ ಬಾ ಅಂತ ಸಮಾಧಾನ ಮಾಡಿ ಈ ಥರ ಅವ್ರನ್ನ ಮೈಂಡ್ ಡೈವರ್ಟ್ ಮಾಡಿ ಈ ಥರ ಹೆಲ್ದಿಯಾಗಿಡೋಕ್ಕೆ ನಾವು ಟ್ರೈ ಮಾಡೋಣ.
ಈ ಥರ ಬಿಸ್ಕೆಟ್ ಅಂತಲೇ ಅಲ್ಲ, ಚಿಪ್ಸ್ ಆಗಿರಲಿ, ಚೋಚೋ ಆಗಿರಲಿ, ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಏನೇನು ಬೇಕೋ ಅದನ್ನು ನಾವೇ ಮನೇಲಿ ಒಂದು ತಿಂಗ್ಳಿಗೆ ಒಂದ್ಸಲ ಆಗೋ ಥರ ಮಾಡಿಟ್ಕೊಂಡ್ರೆ ಮಕ್ಕಳು ಹೊರ್ಗಡೆ ತಿಂಡಿಗೆ ಅಡಿಕ್ಟ್ ಆಗಲ್ಲ. ಸೊ ನಾವು ಕೂಡ ಮನೇಲೇ ಹೆಲ್ದಿಯಾಗಿ ಸ್ವಲ್ಪ ಟೈಮ್ ಮಾಡಿಕೊಂಡು ನಮ್ಮ ಮಕ್ಳಿಗೋಸ್ಕರ ನಾವು ಮಾಡ್ಕೊಳ್ಳೋಣ. ನೀವೇ ನೋಡ್ತಾ ಇದ್ದೀರಲ್ಲ, ಈ ಜಾಸ್ತಿ ಐಟಮ್ ಏನಿಲ್ಲ, ಒಂದು 4ರಿಂದ 5 ಐಟಮ್ ಅಷ್ಟೇ ಇದಕ್ಕೆ ಬೇಕಾಗಿರೋದು. ನೋಡಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗ್ತಿದೆ, ಅದು ತುಪ್ಪ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ಮಕ್ಕಳಿಗೆ ಆದಷ್ಟು ತುಪ್ಪ ತಿನ್ನಿಸಿ, ಅದರಲ್ಲಿ ಗುಡ್ ಫ್ಯಾಟ್ ಇರೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ನಮ್ಮ ಬಿಸ್ಕೆಟ್ ರೆಡಿ ಆಗಿದೆ. ಇದು ನಾವು ಆಫ್ ಮಾಡಿದ ತಕ್ಷಣ ಬಿಸಿ ಇರುತ್ತಲ್ಲ, ಸೊ ಆವಾಗ ನೋಡಿದ್ರೆ ಸ್ವಲ್ಪ ಸಾಫ್ಟಾಗೇ ಇರುತ್ತೆ. ಸೊ ಏನು ಹೆದ್ರುಕೋಬೇಡಿ, ಅದು ಆರಿದ ಮೇಲೆ ಸ್ವಲ್ಪ ಕ್ರಂಚಿಯಾಗಿ ಚೆನ್ನಾಗಿ ಬರುತ್ತೆ. ಬಟ್ ಕರೆಕ್ಟಾಗಿ ಬೆಂದಿದೆಯಾ ಅಂತ ನೀವೊಂದ್ಸಲಿ ತಿಂದು ಚೆಕ್ ಮಾಡಿ. ನಿಜ ತುಂಬಾ ಚೆನ್ನಾಗಿ ಬಂದಿದೆ ಟೇಸ್ಟ್ ಅಂತೂ.
ನನ್ನ ಮಗನಿಗೆ cookies ನೋಡಿದ ತಕ್ಷಣ ಖುಷಿ ಆಗೋಯ್ತು. ಕೊಡ್ಲಾ? ವಾವ್. ಆಮೇಲೆ ನನ್ನ ಮಗನಿಗಂತೂ ಇದು ತುಂಬಾ ಇಷ್ಟ. ಸೊ ಹಾಂ, ನಿಮ್ಮ ಮಕ್ಳಿಗೂ ಹೀಗೆ ಹೆಲ್ದಿಯಾಗಿ ಮಾಡ್ಕೊಡ್ತಾ ಇರಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. Bye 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 bye. ಓ ಬಾಯ್ ಬಾಯ್ ಬಾಯ್. ಅಯ್ಯೋ ಮುದ್ದು ಇದು. ಓಕೆನಾ? ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.